ನಮಸ್ಕಾರ ಗೆಳೆಯರೇ, ಹತ್ತು ವರ್ಷಗಳ ನಂತರ ನೀವು ಹಿಂತಿರುಗಿ ನೋಡಿದಾಗ ಆಪರೇಷನ್ ಸಿಂಧೂರನ್ನ ನೋಡಿ ಕೈ ಮುಗಿದು ದೇವರನ್ನ ನೆನಪಿಸಿಕೊಳ್ತೀರಿ. ಯಾಕಂದ್ರೆ ಇದು ಭಾರತವು ಸರಿಯಾದ ಸಮಯದಲ್ಲಿ ನಡೆಸಿದ್ದು, ಭಾರತೀಯ ಆಡಳಿತಕ್ಕೆ ತಾನು ಎಷ್ಟು ಅಪಾಯಕಾರಿ ನೆರೆಹೊರೆಯಲ್ಲಿದೆ ಮತ್ತು ತನ್ನ ನೆರೆಹೊರೆಯವರು ಎಷ್ಟು ಅಪಾಯಕಾರಿ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟಿದೆ. ಹಾಗಾಗಿ ಇದು ಭಾರತಕ್ಕೆ ಆರ್ಥಿಕ ಮಹಾಶಕ್ತಿಯಾಗುವ ಮೊದಲು ಮಿಲಿಟರಿ ಮಹಾಶಕ್ತಿಯಾಗುವುದು ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸಿದೆ. ಇದೇ ಕಾರಣಕ್ಕೆ ನಿಮ್ಮನ್ನ ಸಂತೋಷದಿಂದ ಕುಣಿಯುವಂತೆ ಮಾಡುವ ಒಂದು ವರದಿ ಹೊರಬಿದ್ದಿದೆ. ಆ ವರದಿ ಏನು ಮತ್ತು ನಾವು ಯಾಕೆ ಸಂತೋಷ ಪಡಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಜಿ ಡಿ ಪಿ ಅಂದ್ರೆ ಆರ್ಥಿಕತೆ ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್ ಆಗಿದೆ. ಆದರೆ ಭಾರತ ಈ ವರ್ಷ ತನ್ನ ಸೇನೆಯ ಬಜೆಟ್ ಅನ್ನ ಎಂಬತ್ತು ಶತಕೋಟಿ ಅಂತ ಘೋಷಿಸಿದೆ. ಅಂದರೆ ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಜಿ ಡಿ ಪಿಯೊಂದಿಗೆ ನಾವು ನಮ್ಮ ಸೇನೆಯ ಮೇಲೆ ಎಂಬತ್ತು ಶತಕೋಟಿ ಖರ್ಚು ಮಾಡ್ತಾ ಇದ್ದೇವೆ. ಹಾಗೂ ಇದು ಒಂದು ಪ್ರಮುಖ ಅಂಕಿಅಂಶವಾಗಿದೆ ಅನ್ನೋದನ್ನ ಗಮನವಿಡಿ. ನಮ್ಮ ನೆರೆಯ ದೇಶ ಚೀನಾದ ಬಗ್ಗೆ ಮಾತಾಡುವುದಾದ್ರೆ ಚೀನಾದ ಜಿ ಡಿ ಪಿ ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್ ಆಗಿದೆ. ಹಾಗೂ ಈ ಚೀನಾ ತನ್ನ ಸೇನೆಯ ಮೇಲೆ ಸುಮಾರು ಎರಡ್ನೂರ ಐವತ್ತು ಶತಕೋಟಿ ಖರ್ಚು ಮಾಡ್ತಾ ಇದೆ. ನಿಖರವಾದ ಅಂಕಿಅಂಶ ಹೇಳುವುದಾದ್ರೆ ಎರಡ್ನೂರ ನಲವತ್ತೈದು ಶತಕೋಟಿ, ಇಲ್ಲಿ ನಲವತ್ತೈದು ಶತಕೋಟಿ ಪ್ಲಸ್ ಮೈನಸ್ ಅಂತ ಪರಿಗಣಿಸಿ ಎರಡ್ನೂರ ಐವತ್ತು ಶತಕೋಟಿಯನ್ನ ಅಂದಾಜು ಸಂಖ್ಯೆಯಾಗಿ ನೀವು ತೆಗೆದುಕೊಳ್ಳಬಹುದು. ಅಂದ್ರೆ ಭಾರತ ಎಂಬತ್ತು ಶತಕೋಟಿ ಖರ್ಚು ಮಾಡ್ತಾ ಇದ್ರೆ ಚೀನಾ ಎರಡ್ನೂರ ಐವತ್ತು ಶತಕೋಟಿ ಖರ್ಚು ಮಾಡ್ತಾ ಇದೆ. ಆದ್ರೆ ಈಗ ಹೊರಬಿದ್ದಿರುವ ಈ ಒಂದು ವರದಿಯು ಪಾಕಿಸ್ತಾನವನ್ನ ಬಿಡಿ ಚೀನಾವನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಆಕ್ಚುಲಿ ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ವರದಿಯ ಪ್ರಕಾರ ಭಾರತವು ಮುಂದಿನ ಹತ್ತು ವರ್ಷಗಳಲ್ಲಿ ತನ್ನ ಮಿಲಿಟರಿ ಬಜೆಟ್ ಅನ್ನ ಎಂಬತ್ತು ಶತಕೋಟಿಯಿಂದ ಮೂರ್ನೂರು ಶತಕೋಟಿಗೆ ಹೆಚ್ಚಿಸಲಿದೆ. ಹಾಗೂ ಇದಕ್ಕಿಂತಲೂ ಕುತೂಹಲಕಾರಿ ವಿಷಯವಂದ್ರೆ ಭಾರತದ ಆರ್ಥಿಕತೆ ಕನಿಷ್ಠ ಏಳು ಟ್ರಿಲಿಯನ್ ತಲುಪಿದ್ರೆ ಮಾತ್ರ ಈ ಅಂಕಿಅಂಶ ಸಾಧ್ಯ ಅನ್ನೋದನ್ನ ಅಂದಾಜಿಸಲಾಗಿದೆ. ಹಾಗೂ ಇದು ತುಂಬಾ ಸುಲಭನೂ ಕೂಡ ಆಗಿದೆ. ಯಾಕಂದ್ರೆ I M F ಮತ್ತು ವರ್ಲ್ಡ್ ಬ್ಯಾಂಕ್ ಇವೆರಡು ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ನಾವು ಐದು ಪಾಯಿಂಟ್ ಐದು ಟ್ರಿಲಿಯನ್ ತಲುಪುತ್ತೇವೆ ಅನ್ನೋದನ್ನ ಹೇಳ್ತಾ ಇವೆ. ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಭಾರತವು ಆರರಿಂದ ಏಳರ ವೇಗದಲ್ಲಿ ಬೆಳೆದರೂ ಸಹ ಅದು ಖಂಡಿತವಾಗಿಯೂ ಹತ್ತು ಟ್ರಿಲಿಯನ್ ಅನ್ನ ತಲುಪುತ್ತದೆ. ಹಾಗೂ ಆಗ ಹತ್ತು ಟ್ರಿಲಿಯನ್ ತಲುಪಿದಾಗ ನಾವು ಪ್ರತಿ ವರ್ಷ ನಮ್ಮ ಸೇನೆಯ ಮೇಲೆ ಮೂರ್ನೂರು ಶತಕೋಟಿ ಖರ್ಚು ಮಾಡುತ್ತೇವೆ. ಹಾಗೂ ಇದು ಬಹಳ ದೊಡ್ಡ ಪ್ರಮಾಣದ ಮೊತ್ತನೂ ಕೂಡ ಆಗಿದೆ. ಯಾಕಂದ್ರೆ ಈ ಚೀನಾದ ಆರ್ಥಿಕತೆ ಎಷ್ಟು ಹತ್ತೊಂಬತ್ತು ಟ್ರಿಲಿಯನ್ ಮತ್ತು ಅದು ಡಿಫೆನ್ಸ್ಗೆ ಎರಡ್ನೂರ ಐವತ್ತು ಶತಕೋಟಿ ಖರ್ಚು ಮಾಡ್ತಾ ಇದೆ. ನಾವು ಹತ್ತು ಟ್ರಿಲಿಯನ್ ಅನ್ನ ತಲುಪಿದಾಗ ಮೂರ್ನೂರು ಶತಕೋಟಿ ಖರ್ಚು ಮಾಡುತ್ತೇವೆ ಅನ್ನೋದನ್ನ ಅಂದಾಜಿಸಲಾಗಿದೆ. ಸೊ ಗೆಳೆಯರೆ, ಆಗ ನಾವು ಅದ್ಭುತ ಬೆಳವಣಿಗೆ ಸಾಧಿಸಿ ನಮ್ಮ ಜಿ ಡಿ ಪಿ ವೇಗ ಹೆಚ್ಚಾಗಿ ನಾವು ಹದಿನಾಲ್ಕರಿಂದ ಹದಿನೈದು ಟ್ರಿಲಿಯನ್ ತಲುಪಿದ್ರೆ ನಂತರ ಭಾರತ ಯಾವ ಹಾರಾಟವನ್ನ ತೋರಿಸುತ್ತದೆ ಅನ್ನೋದನ್ನ ಒಮ್ಮೆ ಯೋಚನೆ ಮಾಡಿ ನೋಡಿ. ಇದೇ ಕಾರಣಕ್ಕೆ ಈ ಮುಂದಿನ ವರದಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಆಕ್ಚುಲಿ ಇದು ಎರಡ್ ಸಾವಿರದ ನಲವತ್ತೇಳರ ಅಂಕಿಅಂಶಗಳನ್ನ ನೀಡಿದ್ದು, ಇದರ ಪ್ರಕಾರ ಭಾರತವು ಪ್ರತಿ ವರ್ಷ ತನ್ನ ರಕ್ಷಣಾ ಬಜೆಟ್ ಅನ್ನ ಹದಿನಾರರಿಂದ ಹದಿನೇಳು ಪರ್ಸೆಂಟ್ ರಷ್ಟು ಹೆಚ್ಚಿಸುತ್ತದೆ ಅಂತ ಅಂದಾಜಿಸಲಾಗಿದೆ. ಇದರ ಪ್ರಕಾರ ಭಾರತವು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ತನ್ನ ಸೇನೆಯ ಮೇಲೆ ಪ್ರತಿ ವರ್ಷ ಮೂರ್ನೂರ ಎಪ್ಪತ್ತು ಶತಕೋಟಿಯಿಂದ ನಾಲ್ಕುನೂರು ಶತಕೋಟಿ ಡಾಲರ್ ಖರ್ಚು ಮಾಡಲಿದೆ. ಅಂದ್ರೆ ಭಾರತವು ಇತಿಹಾಸದಲ್ಲಿಯೇ ಅತಿ ದೊಡ್ಡ ಮಿಲಿಟರಿ ನಿರ್ಮಾಣವನ್ನ ಕೈಗೊಳ್ಳಲಿದೆ. ಭಾರತವು ತನ್ನ ಸೇನೆಯ ಮೇಲೆ ಇಷ್ಟು ಭಾರಿ ಪ್ರಮಾಣದ ಹಣವನ್ನು ಖರ್ಚು ಮಾಡಲಿದೆ ಅಂದ್ರೆ ಆಗ ಇದನ್ನ ಇಡೀ ಜಗತ್ತು ನೋಡುತ್ತಾ ನಿಂತು ಬಿಡುತ್ತದೆ. ಇದರ ಹೊರತು ಈ ವರದಿಯ ಪ್ರಕಾರ ಭಾರತವು ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಚೀನಾಕ್ಕಿಂತ ದೊಡ್ಡ ಮತ್ತು ಹೆಚ್ಚು ಶಕ್ತಿಶಾಲಿ ಸೇನೆಯನ್ನ ನಿರ್ಮಿಸಲಿದೆ ಅಂತ ತೋರ್ತಾ ಇದೆ. ಸದ್ಯಕ್ಕೆ ಭಾರತದಲ್ಲಿ ಬೃಹತ್ ಮಿಲಿಟರಿ ನಿರ್ಮಾಣ ನಡೆಯುತ್ತಿದ್ದು, ಈಗಾಗಲೇ ಇದರ ಆರಂಭವೂ ಕೂಡ ಆಗಿದೆ. ಯಾಕಂದ್ರೆ ಈ ಮೊದಲು ನಾನು ನಿಮ್ಗೆ ಹೇಳಿದೆ, ಈ ವರ್ಷ ಭಾರತ ಸೇನೆಗಾಗಿ ಎಂಬತ್ತು ಶತಕೋಟಿ ಖರ್ಚು ಮಾಡುವುದಾಗಿ ಘೋಷಿಸಿತು ಅಂತ. ಆದ್ರೆ ಈಗ ಆಪರೇಷನ್ ಸಿಂಧೂರ್ ನಂತರ ಇದು ಈಗಾಗಲೇ ಎಂಬತ್ತೇಳು ಶತಕೋಟಿಗೆ ಏರಿದೆ. ಹಾಗೂ ಮುಂದಿನ ವರ್ಷ ಅಂದ್ರೆ ಈಗಿಂದ ಆರರಿಂದ ಏಳು ತಿಂಗಳ ನಂತರ ಮುಂಬರುವ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಭಾರತವು ನೂರು ಶತಕೋಟಿಗಿಂತ ಹೆಚ್ಚಿನ ಬಜೆಟ್ ಅನ್ನು ಘೋಷಿಸಬಹುದು ಅನ್ನೋದನ್ನ ಹೇಳ್ತಾ ಇರುವ ವರದಿಗಳಿವೆ. ಅಂದ್ರೆ ಭಾರತವು ಈ ಅಮೆರಿಕಾದ ವಿಧಾನವನ್ನ ಅಳವಡಿಸಿಕೊಂಡಿದ್ದು, ಈಗ ನಾವು ನಮ್ಮ ಹಿತಾಸಕ್ತಿಗಳನ್ನ ಜಗತ್ತಿನಲ್ಲಿ ನಮ್ಮ ಬಲದಿಂದಲೇ ಸಾಧಿಸುತ್ತೇವೆ ಹಾಗೂ ನಮ್ಮ ಶಕ್ತಿಶಾಲಿ ಸೇನೆಯಿಂದ ನಮ್ಮ ಶತ್ರುಗಳನ್ನ ಧೂಳಿಪಟ ಮಾಡುತ್ತೇವೆ. ಈ ವರದಿಯ ಅತ್ಯಂತ ಮುಖ್ಯವಾದ ವಿಷಯವಂದ್ರೆ ಭಾರತವು ತನ್ನ ಸೇನೆಯ ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ರಕ್ಷಣಾ ಬಜೆಟ್ ಅನ್ನ ಖರ್ಚು ಮಾಡುವ ಯೋಜನೆ ಈ ಮೊದಲಿಗೆ ಯಾವತ್ತಿಗೂ ಇರಲಿಲ್ಲ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ನಾವು ಪ್ರತಿ ವರ್ಷ ಕೇವಲ ಹತ್ತು ಶತಕೋಟಿ ಬಜೆಟ್ ಅನ್ನ ಇಡಲಿದ್ದೇವೆ ಅನ್ನೋದನ್ನ ಹೇಳಲಾಗಿತ್ತು. ಆದ್ರೆ ಆಪರೇಷನ್ ಸಿಂಧೂರ್ ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಇದು ಭಾರತದ ಆಡಳಿತಗಾರರಿಗೆ ಸೇನೆಯಲ್ಲಿ ಏನು ಕೊರತೆಗಳಿವೆ ಮತ್ತು ನಮ್ಮ ಸುತ್ತಲೂ ಎಷ್ಟು ಅಪಾಯಕಾರಿ ಜನರು ವಾಸಿಸುತ್ತಿದ್ದಾರೆ ಅನ್ನೋದನ್ನ ತಿಳಿಸಿಕೊಟ್ಟಿದೆ. ಅವರಿಂದ ರಾಷ್ಟ್ರ ಮತ್ತು ತನ್ನ ಆರ್ಥಿಕತೆಯ ಸುರಕ್ಷತೆ ಎಷ್ಟು ಮುಖ್ಯ ಅನ್ನೋದನ್ನ ಇದು ಮನವರಿಕೆ ಮಾಡಿಕೊಟ್ಟಿದೆ. ಹಾಗಾಗಿ ಈಗ ಎಲ್ಲರೂ ಎಚ್ಚೆತ್ತುಕೊಂಡಿದ್ದಾರೆ ಮತ್ತು ಆಪರೇಷನ್ ಸಿಂಧೂರನ್ನ ಭಾರತದ ಮಿಲಿಟರಿ ಇತಿಹಾಸದಲ್ಲಿ ಅತಿ ದೊಡ್ಡ ತಿರುವು ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ತಪ್ಪಾಗುವುದಿಲ್ಲ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.